ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅನಾಹತ ಚಕ್ರದ ಬಗ್ಗೆ ಹಾಗೂ ಮಾನವನಿಂದ ದೇವತ್ವದ ಕಡೆಗೆ ಸಾಗುವ ಅತ್ಯಂತ ಸುಲಭವಾದ ಮಾರ್ಗ ಮತ್ತು ಹಾರ್ಟ್ ಚಕ್ರ ಬ್ಯಾಲೆನ್ಸ್ಗೆ ಏನು ಮಾಡಬೇಕು, ಇದರಲ್ಲಿ ಬ್ಲಾಕೇಜ್ ಇದ್ದರೆ ಏನೇನು ಲಕ್ಷಣಗಳು ಇರುತ್ತೆ, ಇದೆಲ್ಲ ಡೀಟೇಲ್ ಆಗಿ ನೋಡೋಣ. ವಿಡಿಯೋ ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋಣ. ನಾವು ದೇವರನ್ನು ಹುಡುಕ್ತೇವೆ ಮಂದಿರಗಳಲ್ಲಿ, ಮಂತ್ರಗಳಲ್ಲಿ, ಧ್ಯಾನಗಳಲ್ಲಿ. ಆದರೆ ಶಾಸ್ತ್ರ ಹೇಳೋದು ಏನು ಗೊತ್ತಾ? ನೀನು ಹುಡುಕುತ್ತಿರುವ ದೇವರು ನಿನ್ನ ಹೃದಯದಲ್ಲೇ ಇದ್ದಾನೆ ಅಥವಾ ಇದ್ದಾಳೆ ಎಂಬುದಾಗಿ. ಅನಾಹತ ಚಕ್ರವನ್ನು ಹೃದಯ ಚಕ್ರ ಅಂತ ಅಂತ ಕರೀತಾರೆ. ಇದು ಎದೆಯ ಮಧ್ಯಭಾಗದಲ್ಲಿ, ಹೃದಯದ ಕೇಂದ್ರದಲ್ಲಿದೆ. ಅನಾಹತ ಎನ್ನುವ ಪದದ ಅರ್ಥವೇ ಯಾವುದೇ ಹೊಡೆತ ಇಲ್ಲದೆ ಹುಟ್ಟುವ ಶಬ್ದ. ಅಂದರೆ ಇದು ಹೊರಗಿನಿಂದ ಹೊರಗಿನ ಪ್ರಭಾವದಿಂದ ಅಲ್ಲ, ಒಳಗಿಂದಲೇ ಹರಿಯುವ ಶಕ್ತಿ. ಏಳು ಚಕ್ರ ಏಳು ಚಕ್ರಗಳಲ್ಲಿ ಅನಾಹತ ಚಕ್ರಕ್ಕೆ ವಿಶೇಷ ಸ್ಥಾನ. ಕೆಳಗಿನ ಮೂರು ಚಕ್ರಗಳು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರ, ಇವು ದೇಹ, ಭೋಗ, ಬದುಕು, ಭೌತಿಕ ಜಗತ್ತಿಗೆ ಸಂಬಂಧಿಸಿದೆ. ಮೇಲಿನ ಮೂರು ಚಕ್ರಗಳು ವಿಶುದ್ಧ, ಆಜ್ಞಾ, ಸಹಸ್ರಾರ, ಇವು ದೈವಿಕ ಜ್ಞಾನಕ್ಕೆ ಸಂಬಂಧಿಸಿದವು. ಈ ಎರಡರ ಮಧ್ಯೆ ಇರುವ ಚಕ್ರವೇ ಅನಾಹತ ಚಕ್ರ. ಅದರ ಅರ್ಥ ಮಾನವನಿಂದ ದೇವತ್ವದ ಕಡೆಗೆ ಸಾಗುವ ಸೇತುವೆ ಹೃದಯ ಚಕ್ರ ಆಗಿದೆ ಅಂತ. ಆಜ್ಞಾಚಕ್ರದ ಮಾರ್ಗ ಬುದ್ಧಿ, ತರ್ಕ, ಮನಸ್ಸು. ಆದರೆ ಅನಾಹತ ಚಕ್ರದ ಮಾರ್ಗ ಪ್ರೀತಿ, ಭಕ್ತಿ, ಶರಣಾಗತಿ. ಇದು ಸಾಮಾನ್ಯ ವ್ಯಕ್ತಿಗೂ ಸಹಜವಾಗಿ ಸಾಧ್ಯವಾಗುವ ಮಾರ್ಗ. ವಿಜ್ಞಾನವು ಒಪ್ಪುವ ಹೃದಯದ ಶಕ್ತಿ ಏನು ಅಂತ ನೋಡಿದರೆ, ಇದು ಕೇವಲ ಆಧ್ಯಾತ್ಮಿಕ ಮಾತಲ್ಲ. ವಿಜ್ಞಾನ ಅಂದರೆ ಸೈಂಟಿಫಿಕ್ ಆಗಿ ಏನು ಹೇಳುತ್ತೆ ಅಂದರೆ, ಹೃದಯದ ಎಲೆಕ್ಟ್ರಿಕ್ ಫೀಲ್ಡು ಮೆದುಳಿಗಿಂತ ಅರುವತ್ತು ಪಟ್ಟು ಹೆಚ್ಚಂತೆ, ಮ್ಯಾಗ್ನೆಟಿಕ್ ಫೀಲ್ಡು ನೂರು ಪಟ್ಟು ಹೆಚ್ಚಿರುತ್ತಂತೆ. ಅಂದರೆ ನಮ್ಮ ದೇಹದಲ್ಲಿನ ಪ್ರತಿಯೊಂದು ಅಂಗವು ಸ್ವಲ್ಪ ಸ್ವಲ್ಪ ಎಲೆಕ್ಟ್ರಿಕ್ ಸಿಗ್ನಲನ್ನು ಉತ್ಪತ್ತಿ ಮಾಡುತ್ತೆ. ಆದರೆ ಮೆದುಳು ಉತ್ಪತ್ತಿ ಮಾಡುವ ಎಲೆಕ್ಟ್ರಿಕ್ ಸಿಗ್ನಲ್ಗಿಂತ ಹೃದಯ ಉತ್ಪತ್ತಿ ಮಾಡುವ ಎಲೆಕ್ಟ್ರಿಕ್ ಸಿಗ್ನಲ್ಲು ಅರುವತ್ತು ಪಟ್ಟು ಹೆಚ್ಚು ಶಕ್ತಿಶಾಲಿಯಂತೆ. ಅದರ ಅರ್ಥ ಏನು? ಹೃದಯದಿಂದ ಹೊರಬರುವ ಎಲೆಕ್ಟ್ರಿಕ್ ಕಂಪನ ನಮ್ಮ ದೇಹದ ಎಲ್ಲ ಕೋಶಗಳಿಗೆ, ನಮ್ಮ ನರಮಂಡಲಕ್ಕೆ, ನಮ್ಮ ಭಾವನೆಗಳಿಗೆ ನೇರವಾಗಿ ಪ್ರಭಾವ ಬೀರುತ್ತೆ. ನೀವು ಕೆಲವರನ್ನು ನೋಡಿದ ಕ್ಷಣದಲ್ಲಿ ಇವನು ಒಳ್ಳೆಯವನು, ಈಕೆ ಒಳ್ಳೆಯವಳು, ಈ ಜಾಗ ನನಗೆ ಯಾಕೋ ಸರಿ ಹೋಗ್ತಾ ಇಲ್ಲ, ಯಾಕೋ ಅಲ್ಲಿಗೆ ಹೋಗೋದು ಬೇಡ ಅಂತ ಅನ್ನಿಸ್ತಾ ಇದೆ ಅಂತ ಫೀಲಿಂಗ್ ಬರುತ್ತಲ್ಲ, ಅದು ಲಾಜಿಕ್ ಅಲ್ಲ, ಅದು ತಲೆಯ ಯೋಚನೆ ಕೂಡ ಅಲ್ಲ, ಅದು ಹೃದಯದ ಮ್ಯಾಗ್ನೆಟಿಕ್ ಗ್ರಹಿಕೆ. ಹೃದಯ ಮೊದಲು ಗ್ರಹಿಸುತ್ತೆ, ಆಮೇಲೆ ಮೆದುಳು ಕಾರಣ ಹುಡುಕುತ್ತೆ. ನಾನು ಎಂದಾಗ ನಮಗೆ ಅರಿವಿಲ್ಲದೆಯೇ ನಮ್ಮ ಕೈ ಹೃದಯದ ಮೇಲೆ ಇಡ್ತೇವೆ. ನಮಸ್ಕಾರ ಮಾಡುವಾಗ ಕೂಡ ಕೈ ಹೃದಯದ ಮುಂದೆ ಸೇರಿರುತ್ತೆ. ಇದು ಸಾವಿರಾರು ವರ್ಷಗಳ ಸಂಸ್ಕೃತಿಯ ಸತ್ಯ. ಆತ್ಮ ಹೃದಯದಲ್ಲಿ ವಾಸಿಸುತ್ತಾನೆ ಎಂಬುದು ಅನಾಹತ ಚಕ್ರದಲ್ಲಿ ಶಿವ ಶಕ್ತಿ ಸಂಗಮವು ಕೂಡ ಕಾಣಬಹುದು ನಾವು. ಹೇಗೆ ಅಂದರೆ ಮೇಲಿನ ತ್ರಿಕೋಣ ಶಿವ, ಕೆಳಗಿನ ತ್ರಿಕೋಣ ಶಕ್ತಿ. ಹಾಗೆ ಅನಾಹತ ಚಕ್ರ ಅಸಮತೋಲನ ಆದರೆ ಮಾನಸಿಕವಾಗಿ ಏನೇನು ಲಕ್ಷಣಗಳು ಕಂಡುಬರುತ್ತೆ ಅಂತ ನೋಡಿದ್ರೆ, ಯಾವಾಗಲೂ ಕೋಪ ಅಂಥವರಿಗೆ, ಮತ್ತು ಅಸೂಯೆ ಜಾಸ್ತಿ ಇರೋದು, ಯಾರನ್ನು ಸಂಪೂರ್ಣವಾಗಿ ನಂಬೋದಕ್ಕೆ ಆಗಲ್ಲ ಅವರಿಗೆ, ಯಾವುದೇ ಕಾರಣಕ್ಕೂ ಅವರು ಇನ್ನೊಬ್ಬರನ್ನ ಕ್ಷಮಿಸಲ್ಲ, ಒಳಗಿನ ಖಾಲಿತನ, ಇವೆಲ್ಲ ಮಾನಸಿಕ ಲಕ್ಷಣಗಳಾದರೆ, ದೈಹಿಕ ಲಕ್ಷಣಗಳು ಎದೆಯಲ್ಲಿ ಭಾರ ಅಂತ ಅನಿಸೋದು, ಉಸಿರಾಟ ಕಡಿಮೆ, ಭುಜಗಳು ಸ್ವಲ್ಪ ಮುಂದೆ ಬಗ್ಗಿರುವ ಭಂಗಿ ಮತ್ತು ಶಕ್ತಿಯ ಕೊರತೆ, ಇವಿಷ್ಟು ದೈಹಿಕವಾಗಿ ಕಂಡುಬರುವ ಲಕ್ಷಣಗಳು. ಆಧ್ಯಾತ್ಮಿಕವಾಗಿ ಕಂಡುಬರುವ ಲಕ್ಷಣಗಳು ಅಂದರೆ ಭಕ್ತಿ ಬರೋದಿಲ್ಲ ಇವರಿಗೆ, ಜೀವನದಲ್ಲಿ ಒಂದು ಸತ್ವ ಇಲ್ಲ ಅಂತ ಅನಿಸುವ ಫೀಲ್ ಇರಬಹುದು, ಸಂತೋಷ ದುಃಖ ಯಾವುದರ ಅನುಭವ ಕೂಡ ಆಗೋದಿಲ್ಲ. ಕೆಲವ್ರನ್ನ ನೀವು ನೋಡಿರ್ಬೋದು, ಅವರಿಗೆ ಖುಷಿಯನ್ನು ಸಂಭ್ರಮಿಸುವ ಮನಸ್ಥಿತಿಯೇ ಇರೋದಿಲ್ಲ. ಇದೆಲ್ಲ ಹಾರ್ಟ್ ಚಕ್ರ ಅಸಮತೋಲನ ಆದರೆ ಕಂಡುಬರುವ ಲಕ್ಷಣ. ಇನ್ನು ಈ ಥರ ಬ್ಲಾಕ್ ಆದ ಅಥವಾ ಇಂಬ್ಯಾಲೆನ್ಸ್ ಆದ ಹೃದಯ ಚಕ್ರದ ಬ್ಯಾಲೆನ್ಸ್ ಹೇಗೆ ಅಂತ ನೋಡಿದರೆ, ಕೃತಜ್ಞತೆ ಅಥವಾ ಗ್ರ್ಯಾಟಿಟ್ಯೂಡ್. ಒಂದು ಗ್ಲಾಸ್ ನೀರು ಕುಡಿದ್ರೂ ಧನ್ಯವಾದ ಅಂತ ಮನಸ್ಸಲ್ಲಿ ಹೇಳೋದು. ಆ ಒಂದು ನೀರಿನ ಮಹತ್ವ ತುಂಬ ಬಾಯಾರಿಕೆ ಆದಾಗ ಅಥವಾ ಬಿಕ್ಕಳಿಕೆ ಬಂದಾಗ ಗೊತ್ತಾಗೋದು ನಮಗೆ. ಸೊ ಆ ನೀರಿಗೆ ನೀರೇ ಸಾಟಿ. ನೀರಿನ ಬದಲು ಒಂದು ಒಂದು ಲೋಟ ಹಾಲು ಕುಡಿ ಅಂದರೆ ಆಗುತ್ತಾ? ಇಲ್ಲ. ನೀರಿನ ಬೆಲೆ ಆಗ ಗೊತ್ತಾಗುತ್ತೆ. ಆ್ಯಕ್ಚುಲಿ ನಮ್ಮ ಊರಿನಲ್ಲಿ ಅಂದರೆ ಸೌತ್ ಕೆನರಾ ಕಡೆ ನೀರಿಗೆ ಎಲ್ಲ ಯಾವತ್ತೂ ತೊಂದರೆ ಇರಲ್ಲ. ಅಲ್ಲಿ ಬಾವಿ ಮತ್ತು ಬೋರು ಈ ಥರ ಎಲ್ಲ ನೀರಿಗೆಲ್ಲ ಸಫಿಷಿಯೆಂಟ್ ಇರುತ್ತೆ ಆ ಕಡೆ. ಸೊ ನೀರಿನ ಮಹತ್ವ ಗೊತ್ತಾಗಬೇಕು ಅಂದರೆ ಬೆಂಗಳೂರಲ್ಲಿ ಇರಬೇಕು. ಹಾಗಾಗಿ ಆ ನೀರು ಕುಡಿದಾಗ ಮನಸ್ಸಿನಲ್ಲೇ ಒಂದು thank you ಅಂತ ಒಂದು ಸಲ ಹೇಳಿ ನೋಡಿ, ಎಷ್ಟು ಖುಷಿಯಾಗುತ್ತೆ ಅಂತ. ನೀರು ಅಂತಲ್ಲ, ಎಲ್ಲದಕ್ಕೂ ಒಂದು ಕೃತಜ್ಞತೆ ಹೇಳಿದ್ರೆ ಆ ಕೃತಜ್ಞತಾ ಭಾವ ಹೃದಯವನ್ನು ತೆರೆಯುತ್ತೆ. ಎರಡನೇದು ಕರುಣೆಯ ಅಭ್ಯಾಸ. ಎಲ್ಲರಲ್ಲೂ ನೋವು ಇದೆ ಅಂತ ಅರಿತು ನೋಡುವ ದೃಷ್ಟಿ. ಅಂದರೆ ನಮ್ಮ ಹಾಗೆ ಎಲ್ಲರೂ ಗಿಡ ಮರ ಪ್ರಾಣಿ ಪಕ್ಷಿ ಎಲ್ಲರಿಗೂ ನೋವಾಗುತ್ತೆ ಅಂತ ಗೊತ್ತಿರಬೇಕು. ಈ ಕರುಣಾಭಾವ ಇದೆಯಲ್ಲ, ಇದು ಹೃದಯದ ಬೀಗ ತೆಗೆಯುವ ಕೀಲಿಕೈ. ಮೂರನೇದು, ಮೆಡಿಟೇಷನ್ ಮಾಡುವಾಗ ಉಸಿರಿನೊಂದಿಗೆ ಉಸಿರಿನ ಗಮನವನ್ನು ಉಸಿರಿನೊಂದಿಗೆ ನಿಮ್ಮ ಗಮನವನ್ನು ತಂದಾಗ ಹೃದಯದ ಮಧ್ಯದಲ್ಲಿ ಆ ಗಮನವನ್ನು ಕೂಡ ಇಡಿ. ಆಗ ಉಷ್ಣತೆ, ಶಾಖ ವಿಸ್ತಾರವಾಗುವ ಅನುಭವ ಆಗುತ್ತೆ. ನಾಲ್ಕನೇದು, ಒಬ್ಬ ಆರೋಗ್ಯವಂತ ವ್ಯಕ್ತಿಯ ಹೃದಯ ಒಂದು ದಿನಕ್ಕೆ ಸರಿಸುಮಾರು ಒಂದು ಲಕ್ಷ ಬಾರಿ ಹೊಡ್ಕೊಳ್ಳುತ್ತಂತೆ. ಹೃದಯ ಕೇವಲ ಅಂಗವಲ್ಲ, ಅದು ಒಂದು ಶಕ್ತಿಯ ಕೇಂದ್ರ. ಆ ಹಾರ್ಟ್ ನಿಮಗೋಸ್ಕರ ಹಗಲು ರಾತ್ರಿ ಅನ್ನದೇ ಬಡಿತಾ ಇರುವಾಗ ನೀವು ಒಂದು ಸಲ ಆದರೂ ಆ ನಿಮ್ಮ ಹಾರ್ಟ್ಗೆ thanks ಹೇಳಿದ್ರಾ? ಹೇಳಿಲ್ಲ ಅಂದರೆ ಈಗಲೇ ಒಂದು ಸಲ ಹೃದಯದ ಹತ್ತಿರ ಕೈ ಇಟ್ಟು ತುಂಬ ಪ್ರೀತಿಯಿಂದ thank you so much ಅಂತ ಹೇಳಿ ನೋಡಿ, ಎಂಥ ಫೀಲ್ ಆಗುತ್ತೆ ಅಂತ. ಈ ಥರ ಮಾಡ್ತಾ ಮಾಡ್ತಾ ಸ್ಲೋಲಿ ಆ ಬ್ಲಾಕೇಜು ಸರಿ ಹೋಗುತ್ತೆ. ನಾಲ್ಕನೇದು, ಹಸಿರು ಬಣ್ಣ ಅನಾಹತ ಚಕ್ರದ ಬಣ್ಣ. ಹಸಿರು ಬಟ್ಟೆ ಧರಿಸೋದು, ಪ್ರಕೃತಿಯ ಜೊತೆ ಸಮಯ ಕಳೆಯೋದು, ಇದು ಬೆಸ್ಟ್ ರೆಮಿಡಿ. ನಿಮ್ಮ ಮನೆ ಹತ್ತಿರ ಇರುವ ಒಂದು ಮರವನ್ನು ತಬ್ಬಿಕೊಂಡು ನೋಡಿ. ಇದೆಲ್ಲ ನಾನು ಟ್ರೈ ಮಾಡಿದ್ದನ್ನು ನಿಮ್ಗೆ ಹೇಳ್ತಾ ಇರೋದು. ಸಣ್ಣ ಸಣ್ಣ ಚೇಂಜಸ್ ಮಾಡೋದ್ರಿಂದ ಹೇಗೆ ಮಿರಾಕಲ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಐದನೇದು, ಬಲಗೈ ಹೃದಯದ ಮೇಲಿಟ್ಟು ಓಂ ಅಂತ ದೀರ್ಘವಾಗಿ ಜಪ ಮಾಡಬೇಕು. ಇದರ ಕಂಪನ ನೇರವಾಗಿ ಅನಾಹತ ಚಕ್ರಕ್ಕೆ ಹೋಗುತ್ತೆ. ಆರನೆಯದು, ಆಳವಾದ ಉಸಿರಾಟದ ಜೊತೆಗೆ, ಅಂದರೆ ಆಳವಾದ ಉಸಿರು ಉಸಿರು ಡೀಪಾಗಿ ತಗೊಳ್ಳೋದು. ಯಾಕೆಂದರೆ ಅನಾಹತ ಚಕ್ರದ ತತ್ವ ವಾಯುತತ್ವ. ಉಸಿರು ಡೀಪ್ ತಗೊಂಡಾಗ ಕೂಡಲೇ ಶಾಂತತೆ ಫೀಲ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಏಳನೇದು, ಪ್ರತಿಫಲ ನಿರೀಕ್ಷೆ ಇಲ್ಲದೆ ಕೊಡುವುದು. ಈ ಕೊಡುವಾಗ ಹೃದಯ ವಿಸ್ತಾರವಾಗುತ್ತೆ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಬೇರೆಯವರಿಗೆ ಫೈನಾನ್ಷಿಯಲ್ ಹೆಲ್ಪು ಅಥವಾ ಇನ್ನೇನಾದರೂ ಯಾವುದೇ ರೀತಿಯ ಹೆಲ್ಪ್ ಆದರೂ ಆಗ್ಬೋದು, ಕೊಟ್ಟು ನೋಡಿ, ಆಗ ಸಿಗುವ ಆನಂದವೇ ಬೇರೆ. ಇದರಿಂದ ಸ್ವಲ್ಪ ಸ್ವಲ್ಪ ಹೃದಯ ಸ್ಪಂದಿಸೋದಕ್ಕೆ ಶುರುವಾಗುತ್ತೆ. ಇದರಿಂದ ಎಮೋಷ್ನಲ್ ಡ್ರೈನೆಸ್ ಕೂಡ ಹೋಗುತ್ತೆ. ಇದು ಇದರಿಂದ ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸಂಬಂಧಗಳು ಲೆಕ್ಕಾಚಾರವಲ್ಲ, ಪ್ರೀತಿಯಾಗತ್ತೆ, ಬಂಧನವಿಲ್ಲದ ಪ್ರೀತಿ. ಒಳಗೆ ಹಗೂರ ಫೀಲ್ ಆಗೋಕ್ಕೆ ಶುರುವಾಗುತ್ತೆ, ಸಮೃದ್ಧಿಯ ಭಾವನೆ ಬರುತ್ತೆ, ಎಲ್ಲರೂ ನನ್ನವರು ಅನ್ನುವ ಭಾವನೆ ಬರುವುದು. ಅನಾಹತ ಚಕ್ರ ಬ್ಯಾಲೆನ್ಸ್ ಇಲ್ಲದಿದ್ದರೆ ಭಕ್ತಿ ಕೇವಲ ಆಚರಣೆ ಆಗ್ಬೋದಷ್ಟೇ. ಹೃದಯ ಚಕ್ರ ಮುಚ್ಚಿಕೊಂಡಿದ್ದರೆ ದೇವರ ಹೆಸರು ಬಾಯಿಂದ ಬರಬಹುದು, ಬಿಟ್ಟರೆ ಅದು ಕಣ್ಣೀರಾಗೋದಕ್ಕೆ ಸಾಧ್ಯವಿಲ್ಲ. ಶುದ್ಧ ಭಾವ ಭಕ್ತಿ ಬರಬೇಕಾದರೆ ಹೃದಯ ಸಂಪೂರ್ಣ ಮೃದುವಾಗಿರಬೇಕು. ರಾಮಕೃಷ್ಣ ಪರಮಹಂಸರು ಕಾಳಿದೇವಿಯನ್ನು ತಲೆಯಿಂದ ಅಲ್ಲ, ಹೃದಯದಿಂದ ಅನುಭವಿಸಿದವರು. ಅವರು ಭಕ್ತಿಯಲ್ಲಿ ಲೆಕ್ಕಾಚಾರ ಇರಲಿಲ್ಲ. ಅವರ ಭಕ್ತಿಯಲ್ಲಿ ಕೇವಲ ಪ್ರೀತಿ ಮತ್ತು ಭಕ್ತಿ ಇತ್ತು.
ದೇವಿಯನ್ನು ಕಾಣಲು ಸಾಧ್ಯವಾಗ್ತಾ ಇಲ್ಲ ಅನ್ನುವಾಗ ಅವರು ಮಗುವಿನಂತೆ ಅತ್ತಿದ್ರಂತೆ. ಇದು ಶುದ್ಧ ಅನಾಹತದ ಸ್ಥಿತಿ ಇದು. ಅದಕ್ಕಾಗಿಯೇ ರಾಮಕೃಷ್ಣ ಪರಮಹಂಸರು ಏನು ಹೇಳಿದ್ದು ಅಂತಂದರೆ, ಭಕ್ತಿಯಲ್ಲಿ ಜ್ಞಾನ ಬೇಡ, ಹೃದಯ ಬೇಕು ಎಂಬುದಾಗಿ. ಅನಾಹತ ಚಕ್ರ ಶುದ್ಧವಾದಾಗ ನಾನು ಎಂಬ ಈಗೋ ಕರಗುತ್ತೆ, ನೀನು ನೀನೇ ಎಂಬ ಭಾವನೆ ಉಳಿಯುತ್ತೆ ಅಲ್ಲಿ. ಹೃದಯ ಚಕ್ರ ಬ್ಯಾಲೆನ್ಸ್ ಆದಾಗಲೇ ದೇವರು ಹೊರಗಿಲ್ಲ, ಒಳಗೇ ಇದ್ದಾನೆ ಅಥವಾ ಇದ್ದಾಳೆ ಎಂಬ ಅನುಭವ ಆಗುತ್ತೆ. ದೇವರನ್ನು ತಿಳಿಯಬೇಕು ಅಂದರೆ ತಲೆ ಸಾಕಾಗೋದಿಲ್ಲ, ಹೃದಯ ತೆರೆಯಬೇಕು. ಅನಾಹತ ಚಕ್ರ ಬ್ಯಾಲೆನ್ಸ್ ಆದಾಗ ಜೀವನವೇ ಭಕ್ತಿ ಆಗುತ್ತೆ. ಇತ್ತೀಚೆಗೆ ನಮ್ಮ ಊರಿನ ಕಟೀಲು ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದಾಗ ಜಪ ಮಾಡೋದಕ್ಕೆ ಅಂತ ಕಣ್ಣು ಮುಚ್ಚಿ ಕೂತಾಗ ಕಣ್ಣಿಂದ ನೀರು ಧಾರಾಕಾರವಾಗಿ ಹೋಗ್ತಾಯಿತ್ತು ನನಗೆ. ಜೊತೆಗೆ ನಮ್ಮ ಅಕ್ಕನಿಗೂ ಅಕ್ಕನೂ ಇದ್ದರು, ಅವರಿಗೂ ಅದೇ ಅನುಭವ ಆಗಿತ್ತು. ಹೀಗೆ ಆಕೆಯ ಮೇಲೆ ಪ್ರೀತಿ ಭಕ್ತಿ ಹೆಚ್ಚಾದಾಗ ಇದೇ ಅನುಭವ ಲೆಕ್ಕವಿಲ್ಲದಷ್ಟು ಬಾರಿ ಆಗಿದೆ. ಇದೇ ನೀನೇ ಅನ್ನುವ ಶರಣಾಗತಿಯ ಭಕ್ತಿ ಅಂತ ಹೇಳ್ತೀನಿ ನಾನು. ಆ ಥರ ಭಕ್ತಿ ನಿಮಗೂ ಬರಲಿ, ಅದರ ಅನುಭವ ನಿಮಗೂ ಆಗಲಿ. ಈಗಾಗಲೇ ಆಗಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you thank you for watching.